ಎಷ್ಟು ವರ್ಷ ಒಳ ಮೀಸಲಾತಿ ಕೊಡೋ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲ ಅಂತೇಳಿ 8 ಬಾರಿ ವಿಧಾನಸಭೆಗೆ ಓಟ್ ಹಾಕ್ಸ್ಕೊಂಡ್ರೆ, ಈ ರಾಜ್ಯದ ಸಿದ್ದರಾಮಯ್ಯ ಮಾತ್ರ ಪ್ರಶ್ನೆ ಮಾಡಲ್ಲ ನಾನು. ಈ ರಾಜ್ಯದ ಸಮಾಜ ಕಲ್ಯಾಣ ಮಹದೇವಪ್ಪನನ್ನು ಮಾತ್ರ ಪ್ರಶ್ನೆ ಮಾಡಲ್ಲ ನಾನು. ಈ ರಾಜ್ಯದ ಅನೇಕ ಶಾಸಕರು ಮಾದಿಗರ ಮತ ಇಲ್ಲದೆ MLA ಆಗಕ್ಕಾಗೋದಿಲ್ಲ. ಮಾದಿಗರ ಮತವನ್ನು ಪಡೆದು ವಿಧಾನಸೌಧಕ್ಕೆ ಬಂದ ನಾಲ್ಗೆ ಬಿದ್ದೋಗಿದೆಯಲ್ರಿ ನಿಮ್ಗೆ. ವಿಧಾನಸೌಧಕ್ಕೆ ಬಂದು ಈ ರಾಜ್ಯದ ಮಾದಿಗರು ಬೀದಿಯಲ್ಲಿ ಹೋರಾಟ ಮಾಡ್ತಾರೆ, ನಮ್ಮ ಪರವಾಗಿ ಒಂದು ಪದ ಮಾತಾಡೋಕೆ ಯೋಗ್ಯತೆ ಇಲ್ಲ. ಯಾವ ಯೋಗ್ಯತೆ ಮುಖ ಇಟ್ಕೊಂಡು ಮಾದಿಗರ ಮನೆ ಬಾಗಿಲಿಗೆ ಬಂದು ಮತ ಕೇಳ್ತೀರಾ? ಈ ರಾಜ್ಯದಲ್ಲಿ ಸಂವಿಧಾನವನ್ನು ಜಾರಿ ಮಾಡಕ್ ಆಗೋದಿಲ್ಲ, ಮೀಸಲಾತಿಯನ್ನು ಸಮರ್ಪಕವಾಗಿ ನೀಡಕ್ಕಾಗೋದಿಲ್ಲ. ನಿಮ್ಗೆ ಯಾಕ್ರಿ ಅಧಿಕಾರ? ನಿಮಗೆ ಯಾಕ್ರಿ ಕುರ್ಚಿ? ಮಾದಿಗರು ಮೊದಲು ಅರ್ಥ ಮಾಡ್ಕೊಂತ ಬೇಕಾಗಿರೋದು, ಲೋಕಸಭೆಗೆ, ವಿಧಾನಸಭೆಗೆ, ಜಿಲ್ಲಾ ಪಂಚಾಯತ್ಗೆ, ತಾಲೂಕ್ ಪಂಚಾಯತ್ ಚುನಾವಣೆಗೆ ಓಟ್ ಹಾಕ್ಸ್ಕೊಂಡವಾಗ ನಾಳೆ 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 ಓಟ, ನಾಳೆ ಒಳ ಮೀಸಲಾತಿ ಕೊಂಡು ಹೇಳಿದ್ರಲ್ಲ, ಯಾರಾದ್ರೂ ವಿದ್ಯಾವಂತರು, ಗ್ರಾಜುಯೇಟ್ಸ್, ಅಡ್ವೊಕೇಟ್ಸ್ ಒತ್ತಾಯ ಮಾಡಿದ್ರೆ ಆರ್ಟಿಕಲ್ 341 ಏನದು ಗುಮ್ಮ? ಏನು ಆರ್ಟಿಕಲ್ 341? ಈ ದೇಶದ ಮಾದಿಗರಿಗೆ ಮೀಸಲಾತಿ ಕೊಡ್ಬಾರ್ದು ಅಂತಿದ್ಯಾ? ಅಥವಾ ಸಂವಿಧಾನವನ್ನ 1947ರಿಂದ ಅಮೆಂಡ್ಮೆಂಟ್ ಮಾಡಿಲ್ವಾ ನೀವು? ಅರೆ, ಸಂವಿಧಾನವನ್ನೇ ಸಂವಿಧಾನಕ್ಕೆ ಬೀಗ ಹಾಕಿ ಎಮರ್ಜೆನ್ಸಿ ಘೋಷಣೆ ಮಾಡಿಕೊಂಡು ಪ್ರಧಾನಿಯಾಗಿ ಮುಂದುವರಿಯಲಿಕ್ಕೆ ನಿಮ್ಗೆ ಅಧಿಕಾರ ಇತ್ತು. ಈ ರಾಜ್ಯದ, ಈ ದೇಶದ ಶೋಷಿತ ವರ್ಗದ ಅಸ್ಪೃಶ್ಯ ಮಾದಿಗರಿಗೆ ಈವಾಗಲೇ ಈ ರೀತಿ ಇದ್ರೆ ಮುಂದೇನಾಗ್ಬೋದು? ಸಿದ್ದರಾಮಯ್ಯನವರೇ, ಈ ದೇಶದ ರಾಜಕಾರಣಿಗಳಿಗೆ ಮುಖಕ್ಕೆ ರಾಷ್ಟ್ರ ರೀತಿಯಲ್ಲಿ ಚಂದ್ರಚೂಡ್ ಸ್ಟೇಟ್ಮೆಂಟ್. ಈ ದೇಶದ ರಾಜಕಾರಣಿಗಳ, ರಾಜಕೀಯ ಪಕ್ಷಗಳ ಮುಖ್ಯಮಂತ್ರಿಗಳ ಜವಾಬ್ದಾರಿ ಇದೆ.
ಈ ದೇಶದ ಅಸ್ಪೃಶ್ಯರಿಗೆ, ಈ ರಾಜ್ಯದ ಅಸ್ಪೃಶ್ಯರಿಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಒಳ ಮೀಸಲಾತಿ ಜಾರಿ ಮಾಡುವ ಅಧಿಕಾರ ಅದೇನೋ ಈ ರಾಜ್ಯದ ಸಮಾಜ ಕಲ್ಯಾಣ ಪ್ರತಿಗೆ ಎಷ್ಟಪ್ಪ ಖರ್ಚು ಮಾಡಿದ ಹೊತ್ತು ಕೇಶಮೂರ್ತಿ? ಸಂವಿಧಾನ ಸಂವಿಧಾನ ರೇ ಮರ್ಯಾದೆ ಆ ಮುಂದ್ಗಡೆ ಪೀಠಿಗೆ ಹೋದದಲ್ಲದೆ ಸೆನ್ಸರು ಜಡ್ಜ್ಮೆಂಟ್ ಕೊಟ್ರಲ್ಲ ರೇ ಮುಖ್ಯಮಂತ್ರಿಗಳೇ, ಪ್ರಜ್ಞಾವಂತ ಅಧಿಕಾರಿಗಳೇ, ಆ ಸಂವಿಧಾನವನ್ನ ತೆಗೆದು ಪೇಜ್ಗಳಲ್ಲಿ ಓದ್ರೆ ಆರ್ಟಿಕಲ್ 16 ಏನ್ ಹೇಳ್ತದೆ, ಆರ್ಟಿಕಲ್ 38 ಏನ್ ಹೇಳ್ತದೆ, ಆರ್ಟಿಕಲ್ 15 ಏನ್ ಹೇಳ್ತದೆ? ಓದಯ್ಯ ಮಹಾನುಭಾವ, ಪೀಠಿಗೆ ಓದಿಸೋದಲ್ಲ. ಈ ರಾಜ್ಯದ ಶೋಷಿತ ಅಸ್ಪೃಶ್ಯ ವರ್ಗಕ್ಕೆ ಮುಖ್ಯವಾಹಿನಿ ತರಲಿಕ್ಕೆ ನಿಮ್ಮ ಜವಾಬ್ದಾರಿ ಏನು? ಓದ್ಬಿಟ್ ಮಾಡ್ರಪ್ಪೋ ಮಹಾನುಭಾವರ, ಓದಕ್ಕಾಗಲ್ವಾ? ಪೀಠಿಗೆಗೆ 100 ಕೋಟಿನಾ 50 ಕೋಟಿನಾ? ಆ ಮಕ್ಕಳಿಗೆ ಇಲ್ಲಿ ಆ ಮಕ್ಕಳಿಗೆ ಪೀಠಿಕೆ ಅಂತ ಏನು ಗೊತ್ತಿಲ್ಲ, ಆಕ್ಟ್ ಗೊತ್ತಿಲ್ಲ. ಆ ಮಕ್ಕಳಿಗೆ ಪುಸ್ತಕ ಕೊಟ್ಬಿಟ್ಟಿದ್ದೆ, ಒಬ್ಬನ ಪುಸ್ತಕ ಕೊಟ್ಟು ಅದಕ್ಕೆ 100 ಕೋಟಿ ರೂಪಾಯಿ. ಯಾಕೆ ನಗ್ತೀಯ? ಇದನ್ನ ನೋಡೋದು ನಮ್ಮ ಸಂಘಟನೆಗಳು. ಹೇಗೆ ನಮ್ಮ ಪಾರ್ಟಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಮೆರವಣಿಗೆ ಮಾಡ್ತಾ ಮಕ್ಕಳ ಕೈಯಲ್ಲಿ ಸಂವಿಧಾನ ಕೊಟ್ಟು ಅಲ್ವೇ ಅಣ್ಣ? ಯಾವ ಕೇಸ್ ರೀ? ಅಯ್ಯೋ, ನಾನು ನೋಡಿದ ಕೇಸ್ಗಳ ಮಾತಾಡಿದ್ರೆ ಗಂಟೆ ಕೊಟ್ಟು ಮಾತಾಡ್ಬಹುದು. ನಾನು ಮಾತಾಡ್ತೀನಿ. ನಿಮ್ಗೆ ಹೇಳೋದು ಮಾದಿಗರಿಗೆ ಹೆಚ್ಚು ಮಾತಾಡೋದು ಸರಿ ಇಲ್ಲ. ಇವಾಗ ಯಾಕೆ ಇಡೀ ರಾಜ್ಯದ 25 ರಾಜ್ಯಗಳಲ್ಲಿ ಪ್ರತಿ ಜಿಲ್ಲಾಧಿಕಾರಿಗೆ ಮುತ್ತಿಗೆ, ಪ್ರತಿ ಜಿಲ್ಲಾಧಿಕಾರಿಗೆ ಮುತ್ತಿಗೆ ಯಾಕಾಗಿದ್ದಾರೆ? ಹೇಳಿದ್ದೀವ್ರಿ ನಮ್ಮ ಮಾದಿರಿಗೆ ಮಲ್ಕೊಂಡಿಲ್ಬಾಡಿ, ಇದು ತೊಡೆ ತಟ್ರಿ ಅಂತೇಳಿ. ನಾನು ಹೇಳ್ತೀನಿ ಸಿದ್ದರಾಮಯ್ಯನವ್ರೆ, ನನ್ನ ಮಾತು ನೋಡಿದ್ದೀರಾ, ನನ್ನ ಆಡಳಿತ ನೋಡಿದ್ದೀರಾ. ಈ ರಾಜ್ಯದ ರಾಜಕಾರಣಿಗಳಲ್ಲಿ ನಾನು ಭಿಕ್ಷಕ ಅಲ್ಲ.
One of the great reformer, great non corrupt politician, non corrupt politician. ನಿಮ್ಮಂಗೆ ಮಂತ್ರಿಯಾಗಿ ಜೀವನ ಮಾಡಬೇಕು, ಅದರಲ್ಲಿ ಆಸ್ತಿ ಮಾಡಬೇಕು ಇಲ್ಲಾದ್ರೆ ಅದಕ್ಕೆ ಈ ರಾಜ್ಯದ ಮಾದಿಗರು ತೊಡೆ ತಟ್ಟಿ ಕಾಲರೆತ್ತಿ ನಾವು ಮಾದಿಗರು ಹೋರಾಟಕ್ಕೆ ಸಿದ್ಧ ಅಂತ ಬಂದಿದ್ದಾರೆ. ಏನದು ಗುಮ್ಮ? ಏನು ಆರ್ಟಿಕಲ್ 341 ಈ ದೇಶದ ಮಾದಿಗರಿಗೆ ಮೀಸಲಾತಿ ಕೊಡ್ಬಾರ್ದು ಅಂತಿದ್ಯಾ? ಅಥವಾ ಸಂವಿಧಾನವನ್ನ 1947ರಿಂದ ಅಮೆಂಡ್ಮೆಂಟ್ ಮಾಡಿಲ್ವಾ ನೀವು? ಅರೆ, ಸಂವಿಧಾನವನ್ನೇ ಸಂವಿಧಾನಕ್ಕೆ ಬೀಗ ಹಾಕಿ ಎಮರ್ಜೆನ್ಸಿ ಘೋಷಣೆ ಮಾಡಿಕೊಂಡು ಪ್ರಧಾನಿಯಾಗಿ ಮುಂದುವರಿಯಲಿಕ್ಕೆ ನಿಮ್ಗೆ ಅಧಿಕಾರ ಇತ್ತು. ಈ ರಾಜ್ಯದ, ಈ ದೇಶದ ಶೋಷಿತ ವರ್ಗದ ಅಸ್ಪೃಶ್ಯ ಮಾದಿಗರಿಗೆ 77 ವರ್ಷ ಮೀಸಲಾತಿಯಿಂದ ವಂಚಿತರಾಗ್ತಾ ಇದ್ದಾರೆ. 76ರಿಂದ ಅವರಿಗೆ ಉದ್ಯೋಗನೇ ಸಿಗ್ತಾ ಇಲ್ಲ. ಅನೇಕ ಮಾದಿಗರ ಮಕ್ಕಳು MBBS ಮಾಡಕ್ ಆಗ್ತಾ ಇಲ್ಲ ದುಡ್ಡಿಲ್ದೆ. ಈ ರಾಜ್ಯದ ಮಾದಿಗರ ಮಕ್ಕಳು MBBS ಆಗಿ MD ಮಾಡ್ಬೇಕು, ಅವನ್ ಮನೆ ಆಸ್ತಿ ಮಾದನ್ನು ವಿದ್ಯಾಭ್ಯಾಸ ಮಾಡಕ್ ಆಗೋದಿಲ್ಲ. ಅರ್ಥ ಆಗ್ಲಿಲ್ವನ್ರಿ ನಿಮಗೆ? ಆದರೆ ಈ ರಾಜ್ಯದಲ್ಲಿ, ದಕ್ಷಿಣ ಭಾರತದಲ್ಲಿ, ದಕ್ಷಿಣ ಭಾರತದ ತೆಲಂಗಾಣ, ಆಂಧ್ರ, ತಮಿಳುನಾಡು, ಕರ್ನಾಟಕ ಈ ಭಾಗದ ಮಾದಿಗರು ಶಿಕ್ಷಣದ ಪ್ರಜ್ಞೆ ಇಲ್ಲ ಅಂತೇಳಿ ಎಲ್ಲ ಆಯೋಗಗಳು ಹೇಳಿದೆ. ದಕ್ಷಿಣ ಭಾರತದ ಮಾದಿಗರಿಗೆ ಅಕ್ಷರ ಕಲೀಲೇಬೇಕು. ಇನ್ನೂರಿಗೆ ಸ್ವಾತಂತ್ರ್ಯ ಏನೋ ಗೊತ್ತಿಲ್ಲ ಅಂತೇಳಿ ದಕ್ಷಿಣ ಭಾರತದ ಅನೇಕ ಕಮಿಷನ್ಗಳು, ಜಡ್ಜ್ಗಳು ಹೇಳಿದ್ರೆ ಓದಕ್ ಬರ್ಲಿಲ್ವೇನಪ್ಪ? ಆಂಧ್ರ, ತೆಲಂಗಾಣ, ತಮಿಳುನಾಡು ಕಮಿಷನ್ ರಿಪೋರ್ಟ್ ತರಿಸ್ಕೊಳಕ್ ಆಗ್ಲಿಲ್ವಾ ನಿಮ್ ಕೈಯಲ್ಲಿ? ಸಮಾಜ ಕಲ್ಯಾಣ ಮಂತ್ರಿಗೆ, ಸಮಾಜವಾದಿ ಮುಖ್ಯಮಂತ್ರಿಗೆ, ಸಮಾಜವಾದಿ ಈ ದೇಶದ, ಈ ರಾಜ್ಯದ ಎಲ್ಲ ವರ್ಗಗಳನ್ನ ಮುಖ್ಯವಾಹಿನಿಗೆ ತರ್ತೀನಿ.
ಆರ್ಥಿಕ ವಂಚಿತರಾಗಿರ್ತಕ್ಕಂಥ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ತೀನಿ. ನಾನೇ ಚಾಂಪಿಯನ್. ಯಾವ ಚಾಂಪಿಯನ್ ರೀ ನೀನು? ನಿನ್ನ ಕಣ್ಣು ಮುಂದೆ, ನಿನ್ನ ಕಣ್ಣು ಮುಂದೆ ನಿನ್ನ data report, empirical data, empirical data. ಈ ರಾಜ್ಯದ ಮಾದಿಗರಿಗೆ ಉದ್ಯೋಗದಲ್ಲಿ ವಂಚನೆ, ಈ ರಾಜ್ಯದಲ್ಲಿ ಮಾದಿಗರು ಬಹುತೇಕರು ಎಲ್ಲದರಲ್ಲಿ ಹಿಂದುಳಿದಿದ್ದಾರೆ. ಎಲ್ಲಪ್ಪ ಹೋಯ್ತು ನಿಮ್ ಸಮಾಜವಾದ? ರೇ ಸಿದ್ದರಾಮಯ್ಯನವರೇ, ನಿನ್ನ ಸರ್ಕಾರವನ್ನ ನಡೆಸ್ತಾ ಇರೋದು ನಮ್ಮ ಸಹೋದರ ಜನಾಂಗ ಬಲಗೈಯವರಂತೂ ಗೊತ್ತಿದೆ ರೀ. ಒಳ ಮೀಸಲಾತಿ ಯಾಕೆ ವಿಳಂಬ? ಲಂಬಾಣಿ ಬೋವಿಗಳಿಂದ ಅಲ್ಲ. ಅರ್ಥ ಆಯ್ತಾ? ಆಯ್ತಾ ಇಲ್ವಾ? ಲಂಬಾಣಿ ಬೋವಿಗಳು ಒಳ ಮೀಸಲಾತಿ ಕೊಡಬಾರ್ದಂತೇಳಿ ಯಡಿಯೂರಪ್ಪ ಮೇಲೆ ಮನೆ ಕಲ್ಲು ಹಾಕಿದ್ರು, ಅದನ್ಕೊಂಡು ಇದೋಗ್ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಹೋರಾಟ ಯಶಸ್ವಿ ಆಗ್ಲಿಲ್ಲ. ಅದಕ್ಕೆ ಈ ಸಿದ್ದರಾಮಯ್ಯ ಮಾತಾಡಬಲ್ಲಿಲ್ಲ. ನನ್ನ ಸರ್ಕಾರ ಒಂದು ಬಲಗೈ ಶಕ್ತಿಯ ಮೇಲೆ ನಿಂತಿದೆ. ಈ ಮಾದಿಗ ಮಂತ್ರಿಗಳು ಪೋಸ್ಟ್ ಮ್ಯಾನ್ಗಳು ಕೆಲಸ ಸಜ್ಜಪ್ಪದವ್ರಿಗೆ ಮಂಜು, ಅವ್ರಿಗೆ ಶಕ್ತಿ ಇದ್ದಿದ್ರೆ, ಅವ್ರಿಗೆ ಶಕ್ತಿ ಇದ್ದಿದ್ರೆ, ಅವರು ಬಲಾಢ್ಯರಾಗಿದ್ದಿದ್ರೆ, ಅವ್ರ ಸಮಾಜದ ನಾಯಕರಾಗಿದ್ದಿದ್ರೆ ಮುಖ್ಯಮಂತ್ರಿ ನಾಲ್ಕು ಗೋಡೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ರು. ಯಾಕಪ್ಪ ಏನ್ ತಪ್ಪಾಗ್ತಾ ಇದೆ ಹೇಳಪ್ಪ. ಬಹಳ ಮಾತಾಡಿದ್ದೀರಿ. ನಮ್ಮ ಪ್ರಜ್ಞಾವಂತ ವಿದ್ಯಾವಂತರಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಈ ರಾಜ್ಯದ ರಾಜಕಾರಣಿಗಳು, ಈ ರಾಜ್ಯದ ಅಧಿಕಾರಿಗಳು, ಸರ್ಕಾರಿ ಉದ್ಯೋಗಿ ಅಧಿಕಾರಿಗಳು ಸಮಾಜದ ಮುಖ್ಯ ಪೀಳಿಗೆಗೆ ತ್ಯಾಗ ಮಾಡಬೇಕು. ಆಗಲ್ವಾ? ನಿಮ್ಗೆ ಹೇಳ್ಬೇಕ್ರಿ, ಎಲ್ಲ ಕೊಚ್ಕೊಂತಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಒಳ ಮೀಸಲಾತಿ ತಂದ್ರೆ ಮತ್ತೊಬ್ಬ ಡಾಕ್ಟರ್ BR Ambedkar. ನಾನು ಬೀಳಲ್ಲಪ್ಪ, ನನ್ನ ರಾಡಾರ್ ಇದೆ, ನನಗೆ ಸೆನ್ಸ್ ಇದೆ.
ಏನೇನ್ ಆಗ್ತಾ ಇದೆ ನನ್ನ ಬಗ್ಗೆ ಮಾತಾಡ್ತಾರೆ. ನಾರಾಯಣ ಸ್ವಾಮಿ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಕ್ಕೆ ಏನು ಅಂತ ನಿಮ್ಗೆ ತಾಕತ್ತೆ ಇದ್ದರೆ ಈ ರಾಜ್ಯ ಸರ್ಕಾರಕ್ಕೆ 2 ವರ್ಷ 2 ತಿಂಗಳು ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಆಗಿರೋ ನಾರಾಯಣ ಸ್ವಾಮಿ ಆಡಳಿತವನ್ನು ನೋಡೋರು. I made great reformation department. ಇಡೀ ಇಲಾಖೆಯಲ್ಲಿ ರಿಫಾರ್ಮೇಶನ್ ಮಾಡಿದ್ದೀನಿ. 2010ಕ್ಕೆ ಮೊದಲು ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ವಾರ್ಡನ್ ಇದ್ದಂಗೆ. ಈ ರಾಜ್ಯದ ಜಿಲ್ಲೆಯ ಜಾಯಿಂಟ್ ಡೈರೆಕ್ಟರ್ ಒಬ್ಬ ವಾರ್ಡನ್ ಅಂದ್ಕೊಳ್ತಾ ಇದ್ರು 2010ಕ್ಕೆ ಮೊದಲು. ಈ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿ ಯಾರೋ ಅಟೆಂಡರ್ ಅನ್ಕೊಂತಾ ಇದ್ರು ಜಿಲ್ಲಾಧಿಕಾರಿಗಳು ಬೇರೆ ಇಲಾಖೆಯವರು. ಆದ್ರೆ Narayana Swamy, I made my department as custodian of the government. ಈ ರಾಜ್ಯದ ಎಲ್ಲ ಇಲಾಖೆಗಳು ಮಾದೇವಪ್ಪನವರೇ, ಈ ರಾಜ್ಯದ ಎಲ್ಲ ಇಲಾಖೆಗಳು ಆ ಇಲಾಖೆ ಬರುವಂತ ಪ್ರತಿ ಪೈಗೆ ಉತ್ತರ ಕೊಡಬೇಕಾಗಿತ್ತು. ಜಿಲ್ಲಾಧಿಕಾರಿಗಳು, ಡಿಸ್ಟ್ರಿಕ್ಟ್ ಅಧಿಕಾರಿಗಳು ಸಮಾಜ ಕಲ್ಯಾಣ ಅಧಿಕಾರಿ ಕರೆದು ಏನಪ್ಪ ತಪ್ಪು ಮಾಡಿದ್ದೀನಿ ಅಂತ ಕೇಳ್ತಾ ಇದ್ರು. ಈಗ ಏನಾಗಿದೆಯಪ್ಪ? ಈ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿರ್ತಕ್ಕಂಥ ಅನೇಕ ನಿಗಮಗಳು, ಜಿಲ್ಲಾಧಿಕಾರಿ ಸಮಾಜ ಕಲ್ಯಾಣ ಇಲಾಖೆ ಅವನ ಕಚೇರಿಗೆ ಯಾಕಪ್ಪ ಹೋಗ್ಬೇಕು ಅನ್ಸ್ಬಿಟ್ಟಿದೆ. ನಮ್ಮ ಅನೇಕ ಸಂಘಟನೆಗಳು ಬೋರೆ ಯೋಜನೆ ಎಲ್ಲಪ್ಪ ಇದೆ, ವಿಧಾನಸೌಧದಲ್ಲಿದೆ. ನಿಮಗಿಲ್ಲ, ಜಮೀನ್ ಮಾಡೋರು ವಿಧಾನಸೌಧದಲ್ಲಿದ್ದಾರೆ. ಅಣ್ಣ ಗಂಗಾ ಕಲ್ಯಾಣ ಪೇಪರ್ ಅಲ್ಲಿ ಇದೆಯಪ್ಪ ಗಂಗಾ ಕಲ್ಯಾಣ. ಅರೆ ಸಾಲ ಕೊಡ್ಬೇಕು, ಇಲ್ಲಿ ಬ್ಯಾಂಕ್ ಅವ್ರು ಕೊಡ್ತಾ ಇಲ್ಲ. ಇದಕ್ಕೆ ಯಾಕ್ರಿ ಸಮಾಜ ಕಲ್ಯಾಣ ಮಂತ್ರಿ? ಇದಕ್ಕೆ ಯಾಕ್ರಿ ಸಮಾಜ ಕಲ್ಯಾಣ ಮಂತ್ರಿ? ಸನ್ಮಾನ್ಯ ಸಿದ್ದರಾಮಯ್ಯನವರೇ, 2005ರಿಂದ ನೋಡ್ತಾ ಇದ್ದೀವಿ. ಈ ರಾಜ್ಯದ ಅಂದಿನ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಆಯೋಗ ರಚನೆ, ಪೆನ್ ಕೊಡ್ಲಿಲ್ಲ, ಪೇಪರ್ ಕೊಡ್ಲಿಲ್ಲ, ಕುರ್ಚಿ ಕೊಡ್ಲಿಲ್ಲ.
2005 ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಸಂತೋಷ್ ಹೆಗಡೆ ಒಳ ಮೀಸಲಾತಿ ತಿರಸ್ಕಾರ ಮಾಡಿದಾಗ, ಸ್ಟೇ ಕೊಟ್ಟಾಗ ನಿಮಗೆ ಯಾರ ಸ್ಟೇಟ್ಮೆಂಟ್ ಇಲ್ಲ, ಮಾದಿಗರ ಪರವಾಗಿ ನಿಲ್ಲಲಿಲ್ಲ.